ನಮ್ಮೆಲ್ಲ ವೀಕ್ಷಕರಿಗೆ DDL ವಾರ್ತೆಗೆ ಸ್ವಾಗತ. ನಾನು ರಾಜೇಶ್ ತಳೇಕರ್. ಈಗ ಅಗ್ರವಾರ್ತೆಯ ಹೆಡ್ಲೈನ್ಸ್. ದಾಂಡೇಲಿಯ ಆರೋಗ್ಯ ಸಿಬ್ಬಂದಿಗಳಿಗೆ ಘೋಟ್ನೇಕರ್ ಅವರಿಂದ ಸಹಾಯ ಹಸ್ತ. ದಾಂಡೇಲಿಯಲ್ಲಿ ಭಾಜಪಾ ಮಂಡಲ ವರ್ಗದ ಪರಿಚಯ ಮತ್ತು ಕಾರ್ಯಕಾರಿಣಿ ಸಭೆ ಯಶಸ್ವಿ. ಹಳಿಯಾಳ ತಾಲೂಕಿನಲ್ಲಿ ರಸ್ತೆ ತಡೆದು ರೈತರ ಪ್ರತಿಭಟನೆ, ಬೆಂಬಲಕ್ಕೆ ನಿಂತ ಸುನೀಲ್ ಹೆಗಡೆ. ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯದ ಮೂಲೆ ಮೂಲೆಗೂ ಹಬ್ಬಿಸಲು ನನ್ನನ್ನು ಬೆಂಬಲಿಸಿ, ಶೇಖರ್ ಗೌಡ ಪಾಟೀಲ್. ದಾಂಡೇಲಿಯ ಆರೋಗ್ಯ ಸಿಬ್ಬಂದಿಗಳಿಗೆ ವಿಧಾನ ಪರಿಷತ್ ಸದಸ್ಯ ಘೋಟ್ನೇಕರ್ ಅವರಿಂದ ಸಹಾಯ ಹಸ್ತ. ದಾಂಡೇಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳಗುತ್ತಿಗೆ ಹಾಗೂ ಹೊರಗುತ್ತಿಗೆ ಆಧಾರದ ಮೇಲೆ ಸೇವೆ ಸಲ್ಲಿಸುತ್ತಿರುವ ನೌಕರರಿಗೆ ಕೆಡಿಸಿಸಿ ಬ್ಯಾಂಕ್ ವತಿಯಿಂದ ಕಿಟ್ ವಿತರಿಸಲಾಯಿತು. ಆಹಾರದ ಕಿಟ್ ವಿತರಿಸಿ ಮಾತನಾಡಿದ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ SL Ghotnekar, ಹಗಲು ರಾತ್ರಿ ಕೊರೋನಾ ಪೀಡಿತರ ಸೇವೆ ಮಾಡಿರುವ ನೀವು ನಿಜವಾಗಿಯೂ ವಾರಿಯರ್ಸ್ ಎಂದು ಕರೆಸಿಕೊಳ್ಳುತ್ತೀರಿ. ಕಳೆದ 6 ತಿಂಗಳಿಂದ ನಿಮಗೆ ವೇತನವಾಗಿಲ್ಲ ಎಂದು ತಿಳಿದಿದೆ. ಅಲ್ಲದೆ ನಿಮ್ಮ ಉದ್ಯೋಗ ಖಾಯಂ ಮಾಡಲು ಸರ್ಕಾರ ಮಟ್ಟದಲ್ಲಿ ಪ್ರಯತ್ನ ಮಾಡಲಾಗುವುದೆಂದ ಅವರು, ದಾಂಡೇಲಿ ಮತ್ತು ಹಳಿಯಾಳದಲ್ಲಿ ಕೊರೋನಾ ನಿಯಂತ್ರಣಕ್ಕೆ ಬರುತ್ತಿರುವುದು ಸಮಾಧಾನ ಪಡುವಂತಾಗಿದೆ ಎಂದರು. ದಾಂಡೇಲಪ್ಪ ಬ್ಯಾಂಕ್ ವ್ಯವಸ್ಥಾಪಕ ಕೃಷ್ಣ ಪೂಜಾರಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ದಾಂಡೇಲಿ ಸಾರ್ವಜನಿಕ ಆಸ್ಪತ್ರೆ ವೈದ್ಯಾಧಿಕಾರಿ ರಾಜೇಶ್ ಪ್ರಸಾದ್, ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕೃಷ್ಣ ದೇಸಾಯಿ, ರೂಪೇಶ್ ಪವಾರ್ ಮುಂತಾದವರು ಇದ್ದರು. ಈ ಸಂದರ್ಭದಲ್ಲಿ SL Ghotnekar ಹಾಗೂ ಕೃಷ್ಣ ಪೂಜಾರಿ ಅವರು ಮಾತನಾಡಿದರೆ ನೋಡೋಣ ಬನ್ನಿ.
ಸೋಲ್ಸರಾಗಿರಲಿ, ಏನೂ ಇರಲಿ, ನೀವು ಕರೋನಾ ಸಲುವಾಗಿ ದುಡ್ದಿರಿ. ಅದಕ್ಕೆ ನಿಮಗೆ ನಾವು ಸಹಾಯ ಮಾಡುವುದು ನಮ್ಮದು ಕರ್ತವ್ಯ ಅಂತ ಹೇಳ್ದ ನಾನು ಕೂಡಲೇ ಅಲ್ಲಿಂದ ಫೋನ್ ಮಾಡಿ ಅವ್ರಿಗೂ ನಾವು ಈಗಾಗಲೇ ಸುಮಾರು 10ರಿಂದ 12 ಸಾವಿರ ಕಿಟ್ ಹಂಚಿದ್ದೇನೆ ನಾನು. ಇದಕ್ಕೂ ಕಾಯಿಪಲ್ಯನೂ ಸಹ ಹಂಚೇನಿಲ್ಲ. ನಮ್ಮೆಲ್ಲ ಮಜ್ದೂರ್ ಸಂಘದವರು ಅದರ ಇಲ್ಲಿ, ಅವ್ರದ್ದು ಮೂಲಕ ಎಲ್ಲ ಹಂಚಿದ್ದೆವು. ಅದೇ ಇವ್ರಿಗೂ ಸಹಾಯ ಮಾಡಬೇಕು ಅಂತ ಹೇಳಿ ಕೆಲಸ ಹೇಳಿದ ಕೂಡಲೇ ನಾನು ಒಪ್ಪಿಕೊಂಡೆ. ಆದರೆ ಸಹಾಯ ಮಾಡಲಿಕ್ಕೆ ಲೇಟ್ ಆಯಿತು.
ನಮ್ಮ ಮಾನ್ಯ SL ಘೋಟ್ನೇಕರ್ಜಿಯವರು ಸಿಬ್ಬಂದಿ ವರ್ಗದವರಿಗೆ ಸರ್ಕಾರದ ಮಟ್ಟದಲ್ಲಿಯೂ ತಾವು ತಮ್ಮನ್ನು ಖಾಯಂ ಮಾಡುವ ಬಗ್ಗೆ ಮತ್ತು ತಮ್ಮ ವೈಯಕ್ತಿಕ ದಿಂದಲೂ ತಾವು ಸಿಬ್ಬಂದಿ ವರ್ಗದವರಿಗೆ ಸಹಾಯ ಹಸ್ತ ಚಾಚುವ ಬಗ್ಗೆ ಪತ್ರಿಕಾ ಮಾಧ್ಯಮ ಮುಖಾಂತರ ಹೇಳಿಕೆ ನೀಡಿದರು.
ದಾಂಡೇಲಿಯಲ್ಲಿ ಭಾಜಪಾ ಮಂಡಲ ವರ್ಗದ ಪರಿಚಯ ಮತ್ತು ಕಾರ್ಯಕಾರಿಣಿ ಸಭೆ ಯಶಸ್ವಿ. ದಾಂಡೇಲಿ ನಗರದ ಸಿಂಪಿ ಸಮಾಜದಲ್ಲಿ ಶುಕ್ರವಾರ ಭಾಜಪಾ ಮಂಡಲ ಕಾರ್ಯಕಾರಿಣಿ ಸಭೆ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯ್ಕ್ ಅವರ ಉಪಸ್ಥಿತಿಯಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ದಾಂಡೇಲಿ ಮಂಡಲ ಕಾರ್ಯಕಾರಿಣಿ ಉಭಯ ಸದಸ್ಯರ ಪರಿಚಯ ಮಾಡಿಕೊಳ್ಳಲಾಯಿತು. ಕಾರ್ಯಕ್ರಮದ ಆರಂಭದಲ್ಲಿ ಭಾರತ ಮಾತೆಯ ಭಾವಚಿತ್ರ, ಶ್ಯಾಮ್ ಪ್ರಸಾದ್ ಮುಖರ್ಜಿ ಮತ್ತು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಸವರಾಜ್ ಕುರ್ಚಿ ಅವರಿಂದ ವಂದೇ ಮಾತರಂ ಗೀತೆ ಸೊಗಸಾಗಿ ಮೂಡಿಬಂತು. ದಾಂಡೇಲಿ ಮಂಡಳದ ಅಧ್ಯಕ್ಷ ಚಂದ್ರಕಾಂತ್ ಕ್ಷೀರಸಾಗರ್ ಅತಿಥಿಗಳನ್ನು ಸ್ವಾಗತಿಸಿದರು. ಜಿಲ್ಲಾ ಕಾರ್ಯದರ್ಶಿ ಬಸವರಾಜ್ ಕಲ್ಸೆಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದರೆ, ಮಾಜಿ ಶಾಸಕ ಭಾಜಪಾ ಮುಖಂಡ ಸುನಿಲ್ ಹೆಗಡೆ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯ್ಕ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ವೇದಿಕೆ ಮೇಲೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಎನ್ಎಸ್ ಹೆಗಡೆ, ಚಂದ್ರು ಹೆಸಳೆ, ಗೋವಿಂದ್ ನಾಯ್ಕ್, ಹಿಂದುಳಿದ ವರ್ಗಗಳ ಜಿಲ್ಲಾಧ್ಯಕ್ಷ ಶಿವಾಜಿ ನರಸಾನಿ, ಹಳಿಯಾಳ ಮಂಡಳಾಧ್ಯಕ್ಷ ಗಣಪತಿ ಕಾರಂಜೇಕರ್, ಶಾರದಾ ಪರಶುರಾಮ್, ಅಶೋಕ್ ಪಾಟೀಲ್, ಸುಧೀರ್ ಶೆಟ್ಟಿ, ದಶರಥ್ ಬಂಡಿವಡ್ಡರ್ ಹಾಗೂ ಇನ್ನಿತರ ಮುಖಂಡರು ಮತ್ತು ಬೂತ್ ಮಟ್ಟದ ಸದಸ್ಯರು ಉಪಸ್ಥಿತರಿದ್ದರು. ಹಳಿಯಾಳ್ ತಾಲೂಕಿನಲ್ಲಿ ರಸ್ತೆ ತಡೆದು ರೈತರ ಪ್ರತಿಭಟನೆ, ಬೆಂಬಲಕ್ಕೆ ನಿಂತ ಸುನೀಲ್ ಹೆಗಡೆ. ಹಳಿಯಾಳದ ಇಐಡಿ ಪ್ಯಾರಿ ಸಕ್ಕರೆ ಕಾರ್ಖಾನೆ ಸ್ಥಳೀಯ ರೈತರಿಗೆ ಮಾಡುತ್ತಿರುವ ಅನ್ಯಾಯ ಮತ್ತು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಶುಕ್ರವಾರ ರೈತರು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ಹಳಿಯಾಳ ತಾಲೂಕಾ ಘಟಕದ ವತಿಯಿಂದ ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಖಾನೆಯ ವಂಚನೆಯ ಪ್ರವೃತ್ತಿ ವಿರುದ್ಧ ರೈತರು ಕಿಡಿಕಾರಿದರು. 2016-17ನೇ ಸಾಲಿನಲ್ಲಿ ಪ್ರತಿ ಟನ್ ಕಬ್ಬಿಗೆ ಘೋಷಣೆ ಮಾಡಿದ್ದ ಬೆಂಬಲ ಬೆಲೆಯನ್ನು ರೈತರ ಖಾತೆಗೆ ಜಮಾ ಮಾಡಬೇಕು. ಸತೀಶ್ ಸುಗರ್ಸ್ ಅವರು ಸ್ಪರ್ಧಾತ್ಮಕ ಬೆಲೆಯನ್ನು ಇಲ್ಲಿನ ರೈತರಿಗೂ ತುಂಬಿಕೊಡಬೇಕು. ಹಾಲಿ ಕಬ್ಬಿಗೆ ಕೂಡಲೇ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ಎಂಬ ಇತ್ಯಾದಿ ಬೇಡಿಕೆಗಳನ್ನು ಮುಂದಿಟ್ಟು ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ ಮಾಜಿ ಶಾಸಕ ಭಾಜಪಾ ಮುಖಂಡ ಸುನಿಲ್ ಹೆಗಡೆ ರೈತರನ್ನು ಉದ್ದೇಶಿಸಿ ಮಾತನಾಡಿ, ರೈತರೊಂದಿಗೆ ಸರ್ಕಾರ ಎಂದಿಗೂ ಇದ್ದೇ ಇರುತ್ತದೆ. ಅಲ್ಲದೆ ಕೇಂದ್ರ ಸಚಿವ ಅನಂತಕುಮಾರ್ ಹೆಗಡೆ ಅವರೊಂದಿಗೆ ಚರ್ಚಿಸಿ ರೈತರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲಾಗುವುದೆಂದರು. ಪ್ರತಿಭಟನೆಯಲ್ಲಿ ರೈತ ಸಂಘಟನೆ ತಾಲೂಕಾಧ್ಯಕ್ಷ ಶಂಕರ್ ಕಾಜ್ಗಾರ್, ಕಾರ್ಯಾಧ್ಯಕ್ಷ ಕುಮಾರ್ ಬೊಬಾಟಿ, ಪ್ರಧಾನ ಕಾರ್ಯದರ್ಶಿ ಅಶೋಕ್ ಮೇಟಿ, ಖಜಾಂಚಿ ಗಿರೀಶ್ ಟೋಸೂರ್ ಮುಂತಾದ ರೈತ ಮುಖಂಡರ ನೇತೃತ್ವದಲ್ಲಿ ರೈತರ ಪ್ರತಿಭಟನೆ ನಡೆಸಿದರು.
ಸಾಧ್ಯ ಇದೆ, ಅದನ್ನು ನಾವು ಖಂಡಿತವಾಗಿ ಮಾಡ್ತಾ ಬಂದಿದ್ದೇವೆ. ಹಳಿಯಾಳದಲ್ಲಿ ಈ ಸಕ್ಕರೆ ಕಾರ್ಖಾನೆ ಆಗಬೇಕು ಅನ್ನೋದಕ್ಕ ಕಾರಣೀಭೂತರಾಗಿ ನಾವು ಮೊದಲಿಂದನೇ ಕೆಲಸ ಮಾಡಿದಂತ ಉದ್ದೇಶ ಏನಂತ ಹೇಳಿದ್ರೆ, ಇಲ್ಲಿಯ ರೈತರಿಗೆ ಈ ಕಾರ್ಖಾನೆಯಿಂದ ಉಪಯೋಗ ಆಗ್ಬೇಕು. ಆದ್ರೆ ಉಪಯೋಗ ಆಗಿ ಅದರಿಂದ ನಮ್ಮ ರೈತರು ಆರ್ಥಿಕವಾಗಿ ಸಂಪನ್ನರಾಗಬೇಕು ಅಂತ ಮಾಡಿದ್ದೇವೆ. ಮತ್ತೂ ಸಹ ರೈತರಿಗೆ ಈ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಸಹ ನಾವೆಲ್ಲರೂ ಖೇದ ವ್ಯಕ್ತಪಡುವಂತ ವಿಷಯ ಇದು. ಈಗಾಗಲೇ ಈ ವಿಷಯವನ್ನ ನಮ್ಮ ಉಸ್ತುವಾರಿ ಸಚಿವರು DC ಅವರಿಗೆ ನಿನ್ನೆ ದಿನ ಬೆಂಗಳೂರಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಮಂಡಳಿಯ ಮೀಟಿಂಗ್ ಅನ್ನು ಸಹ ಕರೆದಿದ್ದಾರೆ.
ಮೀಟಿಂಗ್ ಅನ್ನು ಸಹ ಕರೆದಿದ್ದಾರೆ. ಸ್ವಲ್ಪ.
ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯದ ಮೂಲೆ ಮೂಲೆಗೂ ಹಬ್ಬಿಸಲು ನನ್ನನ್ನು ಬೆಂಬಲಿಸಿ: ಶೇಖರಗೌಡ ಪಾಟೀಲ್. ಕನ್ನಡ ಸಾಹಿತ್ಯ ಪರಿಷತ್ ಚುನಾವಣೆಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕಾಗಿ ಸ್ಪರ್ಧಿಸಿರುವಂತಹ ಶೇಖರಗೌಡ ಪಾಟೀಲ್ ಅವರು ಶುಕ್ರವಾರ ಸಾಹಿತ್ಯ ಪರಿಷತ್ ಚುನಾವಣಾ ಪ್ರಚಾರ ಪ್ರಯುಕ್ತ ದಾಂಡೇಲಿಗೆ ಆಗಮಿಸಿ ಸುದ್ದಿಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರಾಜ್ಯದ ಮೂಲೆ ಮೂಲೆಗೂ ಕನ್ನಡ ಸಾಹಿತ್ಯ ಪರಿಷತ್ ಕಂಪು ಹರಡುವಂತಾಗಬೇಕು. ಶತಮಾನೋತ್ಸವ ಆಚರಿಸಿರುವ ಸಾಹಿತಿಗಳ ಜಿಲ್ಲೆಯಲ್ಲಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ನಡೆಯಬೇಕು ಮತ್ತು ರಾಜ್ಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯರ ಸಂಖ್ಯೆಯನ್ನು ಹೆಚ್ಚಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಆದ್ದರಿಂದ ಸಾಹಿತ್ಯ ಪರಿಷತ್ ಚುನಾವಣೆಯಲ್ಲಿ ಸದಸ್ಯರು ತಮ್ಮನ್ನು ಬೆಂಬಲಿಸಬೇಕೆಂದು ಸುದ್ದಿಗೋಷ್ಠಿಯ ಮೂಲಕ ವಿನಂತಿಸಿದರು. ಸುದ್ದಿಗೋಷ್ಠಿಯಲ್ಲಿ ದಾಂಡೇಲಿ ಪತ್ರಕರ್ತ ಸಂಘದ ಅಧ್ಯಕ್ಷ US Patil, SS Kurdekar, Hanumanth Kumbar, BA Nagashetti Koppa ಮುಂತಾದವರು ಇದ್ದರು.
ಶಾಸಕರು, ಸಂಸದರು, ಮಂತ್ರಿಗಳು ಕೂಡ ಒಟ್ಟಾಗಿ ಎಲ್ಲ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಕನ್ನಡ ಭವನಗಳು ನಿರ್ಮಾಣ ಆಗಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡುವುದರ ಜೊತೆಗೆ ಅನುಷ್ಠಾನಗೊಳಿಸುವಲ್ಲಿ ನಾನು ಹೆಚ್ಚಿನ ಶ್ರಮವನ್ನು ವಹಿಸಬೇಕು ಅಂತಕ್ಕಂಥ ಒಂದು ಆಶೆಯನ್ನು ಹೊಂದಿದ್ದೇನೆ. ಇನ್ನು 100 ವರ್ಷಗಳ ಮೀರಿರ್ತಕ್ಕಂಥ ಸಾಹಿತಿಗಳು ಇದ್ದಾರೆ ನಮ್ಮ ರಾಜ್ಯದಲ್ಲಿ. ಎಷ್ಟೋ ಜನ 100 ವರ್ಷಗಳನ್ನ ಅಂದ್ರೆ ಅವರು ಕಾಲವಾದ ನಂತರವೂ ಕೂಡ 100 ವರ್ಷಗಳಿಗೆ ಮೀರಿರ್ತಕ್ಕಂಥ ಹಿರಿಯ ಸಾಹಿತಿಗಳ ಪರವಾಗಿ ಎಲ್ಲಿ ಯಾವ ಜಿಲ್ಲೆಯಲ್ಲಿ ಅವರು ಆ ಸಾಹಿತಿಗಳು ವಾಸಿಸ್ತಾರೆ, ಆ ಜಿಲ್ಲೆಯಲ್ಲಿ ಶತಮಾನೋತ್ಸವ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತಕ್ಕಂಥ, ಆ ಜಿಲ್ಲೆಯ ಹಿರಿಯ ಸಾಹಿತಿಗಳ ಶತಮಾನೋತ್ಸವ ಕಾರ್ಯಕ್ರಮಗಳನ್ನ ಆ ಜಿಲ್ಲೆಯ ಸಾಹಿತ್ಯ ಪರಿಷತ್ ವತಿಯಿಂದ ಮಾಡ್ತಕ್ಕಂಥ ಒಂದು ಯೋಜನೆಯನ್ನ ಹಾಕಿಕೊಳ್ಳುವುದರ ಜೊತೆಗೆ ಅವರ ಆ ಏನು ರಚಿಸಿರ್ತಾರ ಆ ಕೃತಿಗಳಲ್ಲಿ ಇರ್ತಕ್ಕಂಥ ಕಥೆಗಳಿರ್ಬೋದು, ಕಾವ್ಯಗಳಿರ್ಬೋದು, ನಾಟಕಗಳಿರ್ಬೋದು, ಕಾದಂಬರಿಗಳಿರ್ಬೋದು.
ನಮಸ್ಕಾರ, ನಾನು ಸ್ಟೆಲ್ಲಾ ಇಟ್ಟೆ. ಆಡಂಬರವಿಲ್ಲದೆ ಸತ್ಯಕ್ಕೆ ಹತ್ತಿರವಾದ ಸುದ್ದಿಗಳನ್ನು ಹೊತ್ತು ತರುವ DDL news ನನ್ನ ಅಚ್ಚುಮೆಚ್ಚಿನ ನ್ಯೂಸ್ ಚಾನಲ್. ನೀವು ಕೂಡ DDL news ನೋಡ್ತಿದ್ದೀರಲ್ವಾ? ಹಾಗಾದರೆ ಯಾಕೆ ತಡ ಮಾಡ್ತೀರಾ? ನೀವು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮರೆಯದೆ ನಿಮ್ಮ ಆತ್ಮೀಯರಿಗೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಹಾಗೆ ಇನ್ನಷ್ಟು ವರ್ಣರಂಜಿತ ಸುದ್ದಿಗಳನ್ನು ಮುಂದೆಯೂ ತಪ್ಪದೇ ವೀಕ್ಷಿಸಿ.